ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಭಾಗ್ಯ ಬದುಕು ಬೀದಿ ಪಾಲಾಗಿದೆ. ಈ ಕಡೆ ಭಾಗ್ಯ ದೇವರ ಮುಂದೆ ಬಂದಿದ್ದೆ ಪ್ರಶ್ನೆ ಕೇಳ್ತಿದ್ದಾಳೆ. ರೋಡಲ್ಲಿ ಬಿದ್ದಿರೋ ಭಾಗ್ಯಗೆ ಗಾಯ ಆಗ್ತಿದೆ, ರಕ್ತ ಸೋರ್ತದೆ. ಭಾಗ್ಯಗೆ ಬಂದಿರತಕ್ಕಂಥ ಪರಿಸ್ಥಿತಿ ಬೇರೆ ಯಾರಿಗೂ ಬೇಡ ಅಂತ ಒಂದು ಸ್ಥಿತಿಯನ್ನು ಭಾಗ್ಯ ತಲುಪಿದ್ದಾರೆ. ಅವರ ಬದುಕಲ್ಲಿ ಆದಂಥ ಈ ಒಂದು ಕರಾಳ ಘಟನೆ ಅವರ ಮನಸ್ಸನ್ನೇ, ಹೃದಯವನ್ನೇ ಛಿದ್ರ ಛಿದ್ರಗೊಳಿಸಿದೆ. ಹಾಗಿದ್ರೆ ಏನಪ್ಪ ಆಯಿತು, ಏನು ಕತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ, ಸಾರಿ, ಕುಸುಮ ಅವರು ಯಾವುದೇ ಕಾರಣಕ್ಕೂ ತನ್ನ ಸೊಸೆಗೆ ಗೊತ್ತಾಗಬಾರ್ದು ಅಂತ ವ್ರತವನ್ನು ಮಾಡ್ತಾರೆ. ಬಟ್ ಆ ವ್ರತ ಅವರಿಂದಾನೆ ಭಂಗಗೊಂಡ್ಬಿಡುತ್ತೆ. ಕುಸುಮ ಅವ್ರ ಕೈಲಾಗದೆ ಇದ್ದಾಗ ಒಂದು ದೀಪವನ್ನು ಚೆಲ್ಲಿದೆ ವ್ರತ ಭಂಗಗೊಳ್ಳುತ್ತೆ. ಇದರಿಂದಾಗಿ ಸುಂದ್ರಿ ಅವರು ರೆಬಲ್ ಆಗ್ತಾರೆ. ನೀವು ಎಂದೂ ಕೂಡ ಭಾಗ್ಯಗೋಸ್ಕರ ಮಾಡಲಿಲ್ಲ, ನನ್ನ ಸೊಸೆ ಚೆನ್ನಾಗಿರ್ಬೇಕು ಅಂತ ನನ್ನ ಸೊಸೆ ಮನೆ ಬಿಟ್ಟು ಹೋಗ್ತಾಳೆ, ನನ್ನ ಮಗನ ಬದುಕು ಹಾಳಾಗುತ್ತೆ ಅಂತ ನೀವು ನಿಮ್ಮ ಮಗನ ಬಗ್ಗೆ ಯೋಚನೆ ಮಾಡಿದರೆ ನೀವು ಸ್ವಾರ್ಥಿ. ಭಾಗ್ಯ ಬಗ್ಗೆ ಎಂದಾದರೂ ಯೋಚನೆ ಮಾಡಿದ್ರೆ ಭಾಗ್ಯ ಬದುಕೇನಾಗ್ಬೋದು ಅಂತ ಅಂತ ಸುಂದ್ರಿ ಅವರು ಹೇಳ್ತಿದ್ದಾಗೆ ಏನು ಮಾತಾಡ್ತಿದ್ಯಾ ನೀನು ಅಂತ ಕುಸುಮ ರೆಬಲ್ ಆಗ್ತಾರೆ. ಬಟ್ ಧರ್ಮ ಅಂಕಲ್ ಕೂಡ ಅವ್ರು ಮಾತಾಡ್ತಿರೋದ್ರಲ್ಲಿ ಏನೂ ತಪ್ಪಿಲ್ಲ ಕುಸುಮ, ನಮ್ಮ ಮಗಳೇ ಆಗಿದ್ರೆ ಭಾಗ್ಯ ಇದೇ ರೀತಿ ಅಳಿಂಗ್ ಒಳ್ಳೇದಾಗ್ಲಿ ಅಂತ ನಾವು ಪೂಜೆ ಮಾಡ್ತಿದ್ವಾ ಅಂತ ಪ್ರಶ್ನೆ ರೈಸ್ ಮಾಡ್ತಾರೆ. ಏನು ಬೇಕಿದ್ರು ಆದರೆ ನನ್ನ ಮಗಳು ಭಾಗ್ಯ ನನ್ನ ಮನೆಯಿಂದ ಹೋಗ್ಕೂಡ್ದು, ನನ್ನ ಮಗಳು ಸಂಸಾರ, ನನ್ನ ಮಗನ ಸಂಸಾರ ಚೆನ್ನಾಗಿರಬೇಕು ಅಂತ ಹೇಳಿ ಕುಸುಮ ಅವರು ಹೇಳ್ತಿದ್ದಾರೆ. ಆದರೆ ವ್ರತ ಭಂಗಗೊಳ್ತಿದ್ದಾಗೆ ಆಲ್ರೆಡಿ ಅಲ್ಲಿ ಭಾಗ್ಯಗೆ ವಿಷಯ ಗೊತ್ತಾಗೆ ಹೋಗಿತ್ತು. ಭಾಗ್ಯ ಮುಂದೆ ದೊಡ್ಡ ಸತ್ಯದ ಅನಾವರಣವಾಗಿತ್ತು. ಆ ಒಂದು ಸತ್ಯ ಎಷ್ಟರ ಮಟ್ಟಿಗಿತ್ತು ಅಂದರೆ ಅದನ್ನು ಅರಗಿಸಿಕೊಳ್ಳಲಾಗದ ಸ್ಥಿತಿಗೆ ತಲುಪಿಟ್ಟಿದ್ರು ಭಾಗ್ಯ. ಯಾಕಂದರೆ ತಾಂಡವ್ ಶ್ರೇಷ್ಠ ಆಡಿದ ಪ್ರತಿ ಮಾತುಗಳು ಭಾಗ್ಯ ಹೃದಯವನ್ನೇ ಚುಚ್ಚಿಕೊಂಡಿತ್ತು. ಈ ಕಡೆ ಆ ಒಂದು ಮಾತುಗಳು ಚುಚ್ಚಿದ ಏಟಿಗೆ ಭಾಗ್ಯ ಹೃದಯನೇ ಛಿದ್ರ ಛಿದ್ರಗೊಂಡಿದೆ ಅಂತಾನೆ ಹೇಳ್ಬೋದು. ಅವರಿಬ್ಬರ ನಡುವೆ ನಡೆದಂಥ ಕಾನ್ವರ್ಸೇಷನ್, ಅವರಿಬ್ಬರ ನಡುವೆ ಯಾವ ರೀತಿಯ ಸಂಬಂಧ ಇದೆ, ಎಷ್ಟು ವರ್ಷಗಳ ನಡುವಿನ ಸಂಬಂಧ ಇದೆ, ಜೊತೆಗೆ ಅವನ ಬದುಕಲ್ಲಿ ಭಾಗ್ಯ ಯಾವ ಸ್ಥಾನದಲ್ಲಿದ್ದಾಳೆ, ಭಾಗ್ಯಗೆ ಡಿವೋರ್ಸ್ ಕೊಟ್ಟು ಶ್ರೇಷ್ಠನ ಮನೆ ಕರ್ಕೊಂಡು ಬರುವುದು, ಪ್ರತಿಯೊಂದನ್ನ ಕೂಡ ಇಲ್ಲಿ ತಾಂಡವ್ ಶ್ರೇಷ್ಠ ಮಾತನಾಡ್ತಾರೆ. ಈ ಎಲ್ಲ ಮಾತುಗಳು ಭಾಗ್ಯನ ಕುಸ್ತು ಹೋಗುವ ಹಾಗೆ ಮಾಡುತ್ತೆ. ತದನಂತರ ಆ ತಾಳಿನ ಇಟ್ಕೊಂಡೆ ಮಳೆಯಲ್ಲಿ ನೆನೆತಾ ಹೊರಗಡೆ ಬಂದೇ ಬಿಡ್ತಾಳೆ. ಈ ಕಡೆ ಶ್ರೇಷ್ಠ ಅಂತೂ ಫುಲ್ ನಶೆ ಇರಿದಾಳೆ. ಈಗಲೂ ತಾಳಿ ಬೇಕು, ತಾಳಿ ಕಟ್ಟಬೇಕು, ಎಲ್ಲಿ ಹೋದ್ಲು ಅವಳು ಅಂತಾನೆ ಕೇಳ್ತಿದ್ದಾರೆ. ಬಂದಿದ್ದೆ ಏನು ಮೇಡಮ್ ನಿಮ್ಮದು ತಾಳಿ ಎಲ್ಲಿಂದ ತೊಗೊಂಡು ಬರೋದು ಅಂತಿದ್ದಾಗೆ ಅವ್ನು ನನಗೆ ತಾಳಿ ಕಟ್ತೀನಿ ಅಂತಿದ್ದ, ಇವಾಗ ಯಾಕೆ ನೀನು ತೊಗೊಂಡು ಬರಲಿಲ್ಲ ಅಂತ ರೇಗ್ತಿದ್ರೆ ಈ ಕಡೆ ಏನೋ ಹಾಗಿದ್ರೆ ನೀವಿಬ್ರು ಕಪಲ್ಸ್ ಟ್ರಿಪ್ಗೆ ಬಂದು ಮದುವೆನೇ ಆಗಿಲ್ವಾ ಅಂತ ಶಾಕ್ ಆಗ್ತಾಳೆ ಸಾನ. ತದನಂತರ ಈ ಕಡೆ ತಾಂಡವ್ ಶ್ರೇಷ್ಠನ, ನಶಿಲಿರೋ ಶ್ರೇಷ್ಠನ ಕರ್ತ್ಕೊಂಡು ಹೋಗಬೇಕು ಅನ್ಕೋತಿದ್ರೆ ಅಲ್ಲಿ ಶ್ರೇಷ್ಠ ಅಂತೂ ತನಗೆ ಮದುವೆ ಬೇಕೇ ಬೇಕು ಅಂತ ಹೇಳಿ ಹಠ ಮಾಡ್ತಿದ್ದಾಳೆ. ಈ ಕಡೆ my sweet heart, ಯಾಕೆ ರೀತಿ ಆಡ್ತಾ ಇದೆಯಾ? ಆ ಭಾಗ್ಯ ನನ್ನ ಲೈಫಿಂದ ತೊಲಗ್ತಾಳೆ, ಯಾರಿಗೆ ಬೇಕು ಆ ಭಾಗ್ಯ? ಭಾಗ್ಯ ಗೂಬೆ ಎಮ್ಮೆ ನನ್ನ ಜೀವನದಿಂದ ಯಾವ ತೊಲಗು ಹೋಗುತ್ತು ಅಂತ ಹೇಳ್ತಿದ್ದಾರೆ. ಆದರೆ ನಿಜವಾಗ್ಲೂ ಭಾಗ್ಯ ಸತ್ಯವನ್ನು ನೋಡದೆ ನಿಜವಾಗ್ಲೂ ಅಲ್ಲಿಂದ ಹೊರಟೇ ಬಿಟ್ಲು. ದಾರಿಲಿ ಹೋಗಿದ್ದೆ ಈ ಕಡೆ ಒಂದು ಕಲಿ ಎಡವಿ ಕೆಳಗಡೆ ಬಿದ್ದಿದ್ದೆ ತಡ ಕಲ್ಲಿಗೆ ಬೈಯೋಕೆ ಶುರು ಮಾಡ್ಕೋತಾರೆ. ಒಬ್ಬರ ಮನಸ್ಸಿಗೆ ಹರ್ಟ್ ಮಾಡದಿರೋ ಭಾಗ್ಯ ಇವತ್ತು ತಪ್ಪೇ ಮಾಡದಿರೋ ಕಲ್ಲಿಗೆ ಏನು ಮಾಡ್ದೆ, ಯಾಕೆ ನನ್ನನ್ನು ಬೀಳಿಸ್ದೆ, ಹೋ ನನ್ನ ಥರನೇ ಅಲ್ವಾ ನೀನು, ತಪ್ಪು ಮಾಡಿಬಿಟ್ಟೆ ಅಲ್ವಾ ಅಂತ ಹೇಳಿ ಹುಚ್ಚಿ ಥರ ಆಡ್ತಿದ್ದಾರೆ. ತನ್ನ ಗಂಡ ತನ್ನನ್ನು ಯಾವ ದೃಷ್ಟಿಲಿ ನೋಡ್ತಿದ್ರು, ಎಷ್ಟು ಅನ್ಯಾಯ ಮಾಡಿದ್ರು, ಕಣ್ಮುಂದೆ ಪೊರೆ ಕಟ್ಟಿದಾಗೆ ನಾನು ಹೇಗೆ ನಡ್ಕೊಂಡೆ. ಗಂಡ ಮತ್ತು ಶ್ರೇಷ್ಠ ಇಬ್ಬರು ನಡುವಿನ ಸಂಬಂಧ ನನ್ನ ಕಣ್ಮುಂದೆ ಇದ್ರೂ ಕೂಡ ಒಮ್ಮೆ ಕೂಡ ಅನುಮಾನ ಪಡೆದೆ. ನನ್ನ ಮನೆಗೆ ಬರ್ತಿರೋ ನನ್ನ ಗಂಡನ ಸ್ನೇಹಿತೆ ಅಂತ ನನ್ನ ಕೈಯಾರೆ ಊಟ ಬಡಿಸಾಕ್ತೆ. ಇವತ್ತು ಪೇರ್ ಬಂದಿದ್ದಾರೆ, ಅವರಿಬ್ಬರ ನಡುವೆ ಯಾವುದೇ ರೀತಿ ಜಗಳಗಳಾಗಬಾರ್ದು, ಅವರಿಬ್ಬರಿಗೆ ಮೆಮೊರೀಸ್ ಕ್ರಿಯೇಟ್ ಮಾಡಿಕೊಡ್ಬೇಕು, ಅವರಿಬ್ಬರು ಜಗಳನ ಸರಿ ಮಾಡಬೇಕು, ಅವರಿಬ್ಬರನ್ನ ಒಂದು ಮಾಡಬೇಕು ಅಂತ ನಾನು ಎಷ್ಟೆಲ್ಲ ಪ್ರಯತ್ನ ಪಟ್ಟೆ. ಎಂಥ ದಡ್ಡಿ ನಾನು. ನನ್ನ ಗಂಡನ ಮದುವೆ ಮಾಡಿಸೋಕೆ ನಾನೇ ಇರೋ ಒಂದು ಈ ಸ್ಥಿತಿಲಿ ಆ ಒಂದು ಅರ್ಶಿನದ ಕೊಂಬನ್ನೇ ತಗೊಂಡು ನಿನ್ನ ಆಶೀರ್ವಾದ ತಗೊಂಡು ಇರುವುದರಲ್ಲೇ ತಾಳಿ ಮಾಡಿಕೊಂಡು ಹೋಗಿ ಕೊಡೋಕೆ ಹೋಗಿದ್ದಂಥ ದಡ್ಡಿ ನಾನು. ನನ್ನ ಗಂಡನ ಮದುವೆನ ನಾನೇ ಮಾಡ್ಸೋಕೆ ಹೋಗಿದ್ದೆ. ಅವತ್ತು ಶ್ರೇಷ್ಠ ಪದೇ ಪದೇ ನನಗೆ ವಿಡಿಯೋ ಕಳಿಸಿದ್ದು, ಜೊತೆಗೆ ನನ್ನ ಗಂಡನ ಹತ್ರ ಅವತ್ತು ಭಾಗ್ಯನ ಅದ್ಬಸ್ತಲ್ಲಿ ಇಟ್ಕೊಳ್ಳಿ, ನನ್ನ ವಿಷಯಕ್ಕೆ ಬರ್ದಿರುವ ಹಾಗೆ ನೋಡ್ಕೊಳ್ಳಿ ಅಂದಿದ್ದು, ನನ್ನ ಸಂಸಾರ ನನಗೆ, ನಿನ್ನ ಸಂಸಾರ ನಿನಗೆ ಅಂದಿದ್ದು, ಮದುವೆ ಮನೆಯ ಪ್ರತಿ ಕಾರ್ಯಗಳನ್ನ ಕೂಡ ತನಗೆ ವಿಡಿಯೋ ಮಾಡಿ ಕಳಿಸ್ತಾ ಇದ್ದಿದ್ದು ಎಲ್ಲವೂ ಕೂಡ ಇದಕ್ಕೇನಾ? ಹಾಗಿದ್ರೆ ಅಲ್ಲಿ ಮಧುಮಗ ಆಗಿ ಕೂತಿದ್ದಿದ್ದು ನನ್ನ ಗಂಡನ. ಎಷ್ಟೇ ಆದರೂ ಕೂಡ ನಂಗೆ ಸತ್ಯ ಅರ್ಥನೇ ಆಗ್ಲಿಲ್ವಲ್ಲ. ನಿಜ ನನ್ನ ಎಮ್ಮೆನೆ, ನಿಜ ನನ್ನ ದಡ್ಡಿನ, ನನ್ನ ಮಗ, ನನ್ನ ಮಕ್ಕಳು, ನನ್ನ ಗಂಡ, ನನ್ನ ಸಂಸಾರನ ಛಿದ್ರಗೊಳಿಸೋಕೆ ಬಂದಂಥ ರಾಕ್ಷಸಿ ಇವಳು ಅನ್ನೋ ಸತ್ಯನೇ ನನಗೆ ಗೊತ್ತಾಗದೆ ಹೋಯ್ತಲ್ಲ. ನನ್ನ ಗಂಡ ಅವಳು ಎಷ್ಟು ವರ್ಷದಿಂದ ಸಂಬಂಧದಲ್ಲಿದ್ದಾರೆ, ನನ್ನ ಮನೇನ ಬಣ್ಣನ ಅವಳೇ ಆಯ್ಕೆ ಮಾಡಿದ್ದಂತೆ. ಅವಳಿಗೆ ನನ್ನ ಗಂಡ ಚಿನ್ನ ತೊಗೊಂಡು ಹೋಗಿ ಕೊಟ್ಟಿದ್ದಾರೆ. ನನ್ನ ಗಂಡಂಗೆ ನಾನು ಬೇಡವಂತೆ, ನನಗೆ ಡಿವೋರ್ಸ್ ಕೊಡ್ತಾರಂತೆ, ನನಗೆ ಡಿವೋರ್ಸ್ ಕೊಟ್ಟು ಅವಳನ್ನ ಮದುವೆ ಆಗ್ತಾರಂತೆ. ಹೇಗೆ ಹೇಳಿದ್ರು ಅವರು, I love you Shreshta, I love you sweetheart, you are my life, you are my wife ಅಂತ ಹೇಳಿ ಚೀರ್ಕೊಂಡು ಕಣ್ಣೀರು ಹಾಕ್ತಾ ದುಃಖಿಸ್ತಾ ನಿಜವಾಗ್ಲೂ ತನ್ನ ಜೀವನದಲ್ಲಿ ಏನೆಲ್ಲ ಘಟನೆಗಳು ನಡೆದು ಹೋಯಿತು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಅತ್ತೆ ಆಡಿದ ಆ ಒಂದು ಮಾತು ನಮ್ಮನ್ನು ಬಿಟ್ಟು ಹೋಗೋದಿಲ್ಲ ಮಗಳೇ ಅಲ್ವಾ ಅಂತ ಕೇಳಿದ್ದು. ಇಲ್ಲಿ ಅದಕ್ಕೆ ಭಾವ ನಿನ್ ಕಂಡ್ರೆ ಆಗೋದಿಲ್ಲ, ನಿಂಗೊಂದು ಸ್ಲಿಪ್ಪರ್ ಹಾಕೊಳ್ಳೋಕೆ ಬರಲ್ಲ ಅಂತ ತಂಗಿ ರೇಗಿದ್ದು ಇದು ಎಲ್ಲವೂ ಕೂಡ ಭಾಗ್ಯಕ್ಕೆ ನೆನಪಾಗುತ್ತೆ. ಇಲ್ಲ, ನಾನು ಯೂಸ್ಲೆಸ್, ನಾನು ಬೇಡವೇ ಬೇಡ, ಹಾಗಿದ್ರೆ ಇಷ್ಟು ವರ್ಷ ನನ್ನ ಗಂಡ ಮಗು ಅಂತ ಹೇಳಿ ಮಕ್ಕಳು ಅಂತ ನನ್ನ ಸಂಸಾರಕ್ಕೋಸ್ಕರ ನನ್ನ ಇಡೀ ಜೀವನನೇ ತೆಗೆದೆ, ನನ್ನ ಬದುಕು ನನ್ನ ಸಂಸಾರ ಅಂತ ಎಷ್ಟೆಲ್ಲ ಕಾಪಾಡ್ಕೊಂಡು ಬಂದೆ, ಅದಕ್ಕೆ ಹೊರತಾಗಿ ಏನೂ ಇಲ್ಲ ಅಂದ್ಕೊಂಡೆ. ಆದರೆ ಇವತ್ತು ನನ್ನ ಗಂಡಂಗೆ ನಾನು ಬೇಡ, ಯಾಕೆ ನಾನು ಏನೇ ಮಾಡಲಿ ಎಂತೆ ಮಾಡಲಿ ನನ್ನ ಗಂಡಂಗೆ ನಾನು ಇಷ್ಟ ಆಗಲ್ಲ, ಎಲ್ಲ ಕೂಡ ವ್ಯರ್ಥ ಪ್ರಯತ್ನ, ಯಾವುದೇ ಕಾರಣಕ್ಕೂ ಗಂಡ ನನ್ನನ್ನು ಇಷ್ಟಪಡೋದಿಲ್ಲ.
ನಾನೊಬ್ಳು ದಡ್ಡಿ, ಶುದ್ಧ ಮೂರ್ಖಿ ಅಂತ ಹೇಳಿ ದುಃಖಿಸ್ತಿದ್ದಾರೆ. ಇವರ ಒಂದು ದುಃಖನ ನೋಡೋಕ್ಕಾಗೋದಿಲ್ಲ, ಅಷ್ಟರ ಮಟ್ಟಿಗೆ ದುಃಖಿಸ್ತಿದ್ದಾರೆ. ಹೀಗೆ ಬರ್ತಾ ಬರ್ತಾ ಮತ್ತೆ ಬಿದ್ದು ಪೆಟ್ಟೆಲ್ಲ ಮಾಡ್ಕೋತಾರೆ, ರಕ್ತ ಬರ್ತದೆ. ದೇವಸ್ಥಾನ ಇದೆ, ಅಲ್ಲೇ ಪುರೋಹಿತರು ಹೆಂಡತಿ ಕೂಡ ಇದ್ದಾರೆ. ದೇವರನ್ನ ನೋಡಿದ್ದೆ ಪ್ರಶ್ನೆ ಮಾಡ್ತಿದ್ದಾಳೆ ಭಾಗ್ಯ. ತನ್ನ ಕೈಯಲ್ಲಿ ಕರ್ಪೂರನ ಹಚ್ಕೊಂಡಿದ್ದೆ, ದೇವರಿಗೆ ಮಂಗಳಾರತಿನ ಬೆಳಗ್ತಾ, ಯಾಕೆ ನನ್ನ ಬದುಕನ್ನ ಈ ರೀತಿ ಮಾಡಿದೆ, ಯಾಕೆ ಏನು ತಪ್ಪು ಮಾಡಿದ್ದೆ, ನನ್ನ ಗಂಡ ಮಕ್ಕಳು ನನ್ನ ಸಂಸಾರ ಅಂತ ನನ್ನ ಇಡೀ ಜೀವನನ ಅವ್ರಿಗೋಸ್ಕರನೇ ಮುಡುಪಾಗಿಟ್ಟಿದ್ದೆ ತಪ್ಪಾಯ್ತಾ? ನನ್ನ ಬದುಕಲ್ಲಿ ಎಂಥ ಬಿರುಗಾಳಿ ಎಬ್ಬಿಸ್ಬಿಟ್ಟೆ, ನನ್ನ ಕಣ್ಮುಂದೆ ಇಷ್ಟೆಲ್ಲ ಆಗ್ತಾ ಇದ್ರು ಯಾವೊಂದು ಸತ್ಯ ಕೂಡ ನನಗೆ ಗೊತ್ತೇ ಆಗ್ಲಿಲ್ವಲ್ಲ ಅಂತ ಹೇಳಿ ದುಃಖಿಸ್ತಿದ್ದಾರೆ. ದೇವರನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಅಲ್ಲಿ ಪುರೋಹಿತರು ಹೆಂಡತಿ ಮಾತ್ರ ಭಾಗ್ಯ ಪರಿಸ್ಥಿತಿಯನ್ನು ನೋಡಿ ಏನಪ್ಪ ಇದು, ಎಂಥ ಆಘಾತ ಆಗಿದೆ ಈ ಮಗುಗೆ ಅಂತ ಕಣ್ಣೀರಿಡ್ತಿದ್ದಾರೆ. ಮೂರು ಹೊತ್ತು ನನ್ನ ಗಂಡ ಮಕ್ಕಳು ನನ್ನ ಸಂಸಾರ ಅಂತಾನೆ ಬದುಕ್ತಿದ್ದೆ ನಾನು. ಇಷ್ಟೆಲ್ಲ ಮಾಡಿದ್ಮೇಲೂ ಕೂಡ ಯಾಕೆ ನನಗೆ ಮೋಸ ಆಯಿತು, ಯಾಕೆ ಹೇಳುದವರ ನನ್ನ ಪ್ರಶ್ನೆಗೆ ಉತ್ತರ ಕೊಡು. ಅಂಥದ್ದು ಏನು ಮಾಡಿದ್ದೀನಿ ನಾನು, ಯಾಕೆ ಯಾಕೆ ಇದು ಯಾವುದೂ ನನಗೆ ಗೊತ್ತಾಗಲಿಲ್ಲ, ಯಾಕೆ ನನ್ನ ಬದುಕಲ್ಲಿ ಇಂಥ ಒಂದು ಅಗ್ನಿ ಪರೀಕ್ಷೆ, ಯಾಕೆ ಉತ್ತರ ಕೊಡು ದೇವ್ರೆ ಅಂತ ಹೇಳಿ ಭಾಗ್ಯ ಗೋಳಾಡ್ತಿದ್ದಾರೆ. ಅವರ ಗೋಳನ್ನು ನೋಡೋಕ್ಕಾಗ್ತಿಲ್ಲ. ಅಲ್ಲಿರೋ ಆ ಗಂಡ ಹೆಂಡತಿ ಇಬ್ಬರು ಕೂಡ ಪುರೋಹಿತರು ಮತ್ತು ಆ ಅಜ್ಜಿ ಭಾಗ್ಯಗೆ ಸಮಾಧಾನ ಮಾಡೋಕೆ ಹೋಗ್ತಿದ್ದಾರೆ. ಬಟ್ ಭಾಗ್ಯನ ಸಮಾಧಾನ ಮಾಡೋದು ತುಂಬಾ ಕಷ್ಟ ಆಗ್ತದೆ. ಹಾಗಿದ್ರೆ ಮುಂದೆ ಭಾಗ್ಯ ಏನು ಮಾಡಬಹುದು? ಹಾಗೆ ಮತ್ತೆ ವಾಪಸ್ ರೆಸ್ಟೋರೆಂಟ್ಗೆ ಹೋಗ್ತಾರೆ. ರೆಸ್ಟೋರೆಂಟ್ಗೆ ಹೋಗಿದ್ದೆ ತಾಂಡವ್ನ ಪ್ರಶ್ನೆ ಮಾಡ್ತಾರೆ. ಪ್ರಶ್ನೆ ಮಾಡಿ ರೆಡ್ ಹ್ಯಾಂಡಾಗಿ ಲಾಕ್ ಮಾಡಿದ್ದೆ. ಮನೆಗೆ ಬರ್ತಿದ್ದಾಗೆ ಅತ್ತೆನ ಪ್ರಶ್ನೆ ಮಾಡಿ ಗಂಟು ಮುಟ್ಟೆ ಕಟ್ಕೊಂಡು ಮನೆಯಿಂದ ಹೊರಟೆ ಬಿಡ್ತಾರೆ. ಏನಾಗುತ್ತೆ ಏನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರೆಯಬೇಡಿ.